Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನನಗೆ ನಾನು ವಹ ವರಮಹಾಲಕ್ಷ್ಮಿ ಹಬ್ಬ ಮಾಡಿದ್ಮೇಲೆ ನನಗೆ ಕೇಳಿದಂಥ ಒಂದು ದೊಡ್ಡ ಕ್ವೆಶನ್ ಬಂದು, ನೀವು ಬೆಳ್ಳಿ ಬಿಂದಿಗೆ ಎಲ್ಲಿ ತೊಗೊಂಡ್ರಿ, ಎಷ್ಟಾಯಿತು, ನಾವು ಯಾವ ಥರ ತೊಗೊಳ್ಳೋದು ಹುಷಾರಾಗಿ, ಅಂದರೆ ಮೋಸ ಹೋಗದೆ ಯಾವ ಥರ ತೊಗೊಳ್ಳೋದು, ಯಾವ ಅಂಗಡಿಯಲ್ಲಿ ತೊಗೊಂಡ್ರೆ ಒಳ್ಳೆಯದು, ಬೆಳ್ಳಿ ತೊಗೊಳ್ಳೋದ್ರ ಬಗ್ಗೆ ಒಂದು ಸ್ವಲ್ಪ ಹೇಳಿ, ಹಾಗೆ ಬಿಂದಿಗೆ ಬಗ್ಗೆ ಡೀಟೇಲ್ಸ್ ಕೊಡಿ ಅಂತ ಹೇಳಿದ್ರಿ. ಸೊ ಅದಕ್ಕೆ ಇವತ್ತಿನ ವಿಡಿಯೋದಲ್ಲಿ ಬೆಳ್ಳಿ ಬಗ್ಗೆ ಮತ್ತು ಬೆಳ್ಳಿ ನಾನು ತೊಗೊಂಡಿರುವಂತಹ ಬಿಂದಿಗೆ ಬಗ್ಗೆ ಇನ್ಫಾರ್ಮೇಷನ್ನ ಕೊಡ್ತೀನಿ. ಹೋದ ವರ್ಷ ಬಂದು ನಾನು ಲಲಿತಾ ಜ್ಯುವೆಲರಿಯಲ್ಲಿ ತೊಗೊಂಡಿದ್ದೆ. ದೀಪ ಮತ್ತು ಗಜಲಕ್ಷ್ಮಿ ದೀಪ, ಒಂದು ಚೊಂಬು ಮತ್ತು ಒಂದು ತಟ್ಟೆ ಎಲ್ಲ ಒಂದು ಆಲ್ಮೋಸ್ಟ್ ಬಂದು ನಾನೊಂದು ಒಂದು ಕೆ ಜಿಯಷ್ಟು ಎಲ್ಲನೂ ನನಗೆ ಸೇರುವಷ್ಟು ನಾನು ತೊಗೊಂಡಿದ್ದೆ. ಒಂದು ಒಂದು ಹತ್ತತ್ರ ಎರಡು ಕೆ ಜಿಯಷ್ಟು ಬಂದಿತ್ತು ಅಂದ್ಕೊಳ್ತೀನಿ ನಾನು, ಎರಡು ಕೆ ಜಿಯಷ್ಟು. ಸೊ ಚೊಂಬೆಲ್ಲನೂ ಅರ್ಧ ಕೆ ಜಿ ಮತ್ತು ಗಜಲಕ್ಷ್ಮಿ ದೀಪ ಬಂದು ಒಂದು ನಾನ್ನೂರು ಗ್ರಾಮು, ನೆಕ್ಸ್ಟು ತಟ್ಟೆ ಅದೊಂದು ಮುನ್ನೂರು ಗ್ರಾಮ್, ಈ ರೀತಿ ಬಂದು ಎಲ್ಲ ಆಲ್ಮೋಸ್ಟಾಗಿ ಒಂದು ಎರಡು ಕೆ ಜಿ ಅರೌಂಡ್ ಒಳಗಡೆ ನಾನು ತೊಗೊಂಡಿದ್ದೆ ಹೋದ್ಸಲಿ. ಸೊ ಈ ಸಲ ಬಂದು ಒಂದು ಬಿಂದಿಗೆ ತೊಗೋಬೇಕು ಅಂತ ಪ್ಲ್ಯಾನ್ ಹಾಕಿದ್ದು. ಹೋದ ವರ್ಷನೇ ಐಡಿಯಾ ಇತ್ತು, but budget problem and next ಬಂದು ಐಡಿಯಾ ಇರಲಿಲ್ಲ, ಬೇಡ ಬಿಂದಿಗೆ ಅನ್ನೋ ಥರ ಬಂದುಬಿಟ್ಟಿದ್ವಿ. ಬಟ್ ಹೋದ್ಸಲಿ ಬಂದು ನನಗೆ ಲಲಿತಾ ಜ್ಯುವೆಲ್ರಿಯಲ್ಲಿ ಏನಾಗಿತ್ತು ಅಂತಂದರೆ, ಅದು ಏಯ್ಟಿ ಪರ್ಸೆಂಟ್ ಬೆಳ್ಳಿ ಅಂತ ಅನ್ಕೋತೀನಿ. ಸೊ ನಾನು ರಿ ಬೈಬ್ಯಾಕ್ ಅಂದರೆ ರಿಟರ್ನಿಂಗ್ ಪ್ರೈಸ್ ಕೇಳಿದಾಗ ಅವ್ರು ಹೇಳಿದ್ದು seventy five seventy five percent ಅಷ್ಟು ನಾವು ಕೊಡ್ತೀವಿ ಅಂದರೆ, ನಾನು ಅವತ್ತು ತೊಗೊಂಡಿದ್ದು ಬಂದು ಎಂಬತ್ತೊಂಬತ್ತು ರೂಪಾಯಿ ಗ್ರಾಮ್ಗಿದ್ದಿದ್ದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಾನು ಆಗಸ್ಟಲ್ಲಿ ತೊಗೊಂಡಿದ್ದೆ. ಎಂಬತ್ತೊಂಬತ್ತು ರೂಪಾಯಿ ಇತ್ತು ರೇಟು. ಸೊ ಅದಕ್ಕೆ ನಾನು ಎಪ್ಪತ್ತೈದು ರೂಪಾಯಿ ಥರ ನಾನು ಕೊಡೋದು ಅಂತ ಹೇಳಿದ್ರೆ, ನೂರಕ್ಕೆ ಎಪ್ಪತ್ತೈದು ರೂಪಾಯಿಗೆ ಅಂತ ಹೇಳಿದ್ರು. ಒಂದು ಗ್ರಾಮ್ ನೂರು ರೂಪಾಯಿ ಅಂದರೆ ಎಪ್ಪತ್ತೈದು ರೂಪಾಯಿ ನಾವು ವಾಪಸ್ ಕೊಡ್ತೀವಿ ಅನ್ನೋ ಥರ. ಸೊ ಯಾಕೆ ಇದು ಈ ಥರ ಹೇಳ್ತಿದ್ದಾರೆ ಅಂತ, ಬಟ್ ಅಲ್ಲಿ ಬಂದು ನನಗೆ ಯಾವುದೇ ರೀತಿ ಮೇಕಿಂಗ್ ಚಾರ್ಜ್ ಆಗಲಿ ಹಾಕಿರಲಿಲ್ಲ, ಬರೀ three three percent G S T ಮಾತ್ರ ಹಾಕಿದರು. ಸೊ ಅದಕ್ಕೆ ಒಂದು ನಾನು ಇದಾಗ್ಬಿಟ್ಟು ಸರಿ ಹೋಗಲಿ ತೊಗೊಳ್ಳೋಣ ಬಿಡು ಅಂತ ಹೇಳಿ ತೊಗೊಂಬಂದಿದ್ದು. ಬಟ್ ನನಗೆ ತುಂಬ ಜನ ಹೆಣ್ಮಕ್ಳು ನನಗೆ ಕಮೆಂಟ್ ಮಾಡಿದ್ದು ಬಂದು, ಆ ರೀತಿ ತೊಗೋಬೇಡಿ, ಅದರಲ್ಲಿ seventy five to eighty percent ಮಾತ್ರನೇ ಬೆಳ್ಳಿ ಇರುತ್ತೆ, ಅದಕ್ಕೆ ಅವ್ರು ಆ ಥರ ಹೇಳಿದ್ದಾರೆ, ನೀವು ಫುಲ್ ಹಾಲ್ ಮಾರ್ಕ್ ತೊಗೊಳ್ಳಿ ಅಂತ. ನನಗೂ ಆಗಲೇ ಗೊತ್ತಾಗಿದ್ದು ಬೆಳ್ಳಿಯಲ್ಲೂ ಹಾಲ್ ಮಾರ್ಕ್ ಬರುತ್ತಾ ಅಂತ. ಆಮೇಲೆ ವಿಚಾರಿಸಿದಾಗ ಓ ಕರೆಕ್ಟು, ಈ ಥರ ninety two point five percent ಅಷ್ಟು ನಮಗೆ ಹಾಲ್ ಮಾರ್ಕಲ್ಲಿ ಆ ಬೆಳ್ಳಿ ಬರುತ್ತೆ ಅನ್ನೋದು ನನಗೆ ಅವತ್ತೇ ಚೆನ್ನಾಗಿ ಗೊತ್ತಾಗಿದ್ದು. ಸರಿ ಆಯಿತು, ನಾವು ಈ ವರ್ಷ ಬಂದು ಆ ಥರ ತಗೊಳ್ಳದೆ ಬೆಳ್ಳಿದೇನೆ ತಗೊಳ್ಳೋಣ ಅಂತ ಹೇಳಿ ನಾನು ninety two five point five ಪರ್ಸೆಂಟಲ್ಲಿರುವಂಥ ಬೆಳ್ಳಿ ಬಿಂದಿಗೆನೇ ತಗೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿಬಿಟ್ಟು ನಾನು ತಗೊಂಡಂತಹ ಒಂದು ಬೆಳ್ಳಿಯ ಒಂದು ಬಿಂದಿಗೆ ಇದು. ಸೊ ಇದು ಆಲ್ಮೋಸ್ಟಾಗಿ ಒಂದೂವರೆ ಕೆ ಜಿ ಇದೆ, ಕರೆಕ್ಟಾಗಿ ಒಂದೂವರೆ ಕೆ ಜಿ ಮೇಲೆ ನಾಲ್ಕು ಗ್ರಾಮ್ ಜಾಸ್ತಿ ಇದೆ, ಅಂದರೆ ಸಾವಿರದ ಐನೂರ ನಾಲ್ಕು ಗ್ರಾಮ್ ಇದೆ. ಸೊ ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಬರೆದಿದ್ದಾರೆ.
ಸಾವಿರದ ಐನೂರ ಮೂರು ಪಾಯಿಂಟ್ ಇನ್ನೂರು ಮಿಲಿಯನೋ ಹಾಕಿದ್ದಾರೆ, ಅರೌಂಡ್ ಸಾವಿರದ ಐನೂರ ನಾಲ್ಕು ಗ್ರಾಮ್ ಇದು. ಸೊ ಇದು ninety two point five percentage hallmark ಇರುವಂತಹ ಬೆಳ್ಳಿ ಇದು. ಸೊ ಇದು ನಾವು ಯಾವತ್ತೇ ಆಗಲಿ ಎತ್ಕೊಂಡೋಗಿ ಕೊಟ್ಟರೆ, ನಾನು ಹೇಳೋದು ಉದಾಹರಣೆಗೆ, ಯಾಕಂದರೆ ಇದೆಲ್ಲ ಎತ್ಕೊಂಡೋಗಿ ಕೊಡುವಂಥ ಒಂದು ಐಟಮ್ಸ್ ಏನಲ್ಲ. ಸೊ ನಮ್ಗೆ ಯಾವತ್ತಿದ್ರೂ ಇದು ಮನೆಗೆ ಯೂಸ್ ಆಗುತ್ತೆ. ಬಟ್ ಇದನ್ನೇನಾದರೂ ನಾವು ಆ ಥರ ಕೊಡ್ತೀವಿ ಅಂದರೆ ನಮ್ಗೆ ಅವತ್ತಿನ ರೇಟ್ ಏನಿರುತ್ತೋ ಅದನ್ನೇ ಹಾಕ್ಕೊಳ್ತಾರೆ. ಸೊ ನಮಗೆ ಯಾವುದೇ ರೀತಿ ಇದರಲ್ಲಿ ಮೋಸ ಆಗಲ್ಲ. ಇವತ್ತು ಗ್ರಾಮ್ ಬಂದು ನೂರ ಹದಿನೈದು ರೂಪಾಯಿ ಇರ್ಬೋದು. ನಾನು ಬಂದು ತಗೊಂಡಾಗ ನೂರ ಹದಿನೈದು ರೂಪಾಯಿ ಇತ್ತು. ಈ ಗ್ರಾಮ್ ನೂರ ಹದಿನೆಂಟು ಹತ್ತೊಂಬತ್ತು ಆ ರೇಂಜ್ಗಿದೆ. ನೂರ ಹದಿನೈದು ಇತ್ತು ನಾನು ತಗೊಂಡಾಗ. ಅಂದರೆ ನಾನು ಇದನ್ನು ತೊಗೊಂಡಿದ್ದು ಬಂದು ಹಬ್ಬ ಇನ್ನೊಂದು ಮಂತ್ ಇದೆ ಅನ್ನೋವಾಗ ಆಸುಪಾಸಿನಲ್ಲಿ ತೊಗೊಂಡೆ. ಸೊ ಅವಾಗ ಆ ಗ್ರಾಮ್ ಅಷ್ಟಿತ್ತು. ನೂರ ಹದಿನೈದು ರೂಪಾಯಿಗೆ ಅವ್ರು ಏನು ಎಕ್ಸ್ಟ್ರಾ ಹಾಕಿದ್ರು ಅಂದರೆ ಮೇಕಿಂಗ್ ಮೇಕಿಂಗ್ ಚಾರ್ಜ್ ಹಾಕಿಲ್ಲ, ಪ್ಲಸ್ ಹದಿನಾರು ರೂಪಾಯಿ, ಹದಿನಾರು ಪರ್ಸೆಂಟೇಜನ್ನು ಹದಿನಾರು ರೂಪಾಯಿ ಒಂದು ಗ್ರಾಮ್ ಮೇಲೆ ಹದಿನಾರು ರೂಪಾಯಿ ಎಕ್ಸ್ಟ್ರಾ ತೊಗೊಂಡ್ರು ಅವರು. ಸೊ ಅದು ನನಗೆ ಒಂದು ಸ್ವಲ್ಪ ಜಾಸ್ತಿ ಆಯಿತು. ಅದು ಬಿಟ್ಟರೆ ಇನ್ನೇನಿಲ್ಲ. ಅಂದರೆ ನೀವು ಹದಿನಾರು ರೂಪಾಯಿ ಅಂದರೆ ಹದಿನಾರು ಇಂಟು ಸಾವಿರದ ಐನೂರ ನಾಲ್ಕು ಹಾಕಿದ್ರೆ ನಿಮ್ಗೆ ಅದೇನು ಪ್ರೈಸ್ ಬರುತ್ತೋ ಅದೇನೇ ನಾವು ಎಕ್ಸ್ಟ್ರಾ ಕೊಟ್ಟಿರುವಂಥ price. G S T as usual ನಾವು ಕಟ್ಟಲೇಬೇಕು. ಸೊ ಅದು ನಾನು ಲೆಕ್ಕಕ್ಕೆ ತೊಗೊಂಡಲ್ಲ. ನಾನು ಹದಿನಾರು ರೂಪಾಯಿ ಇಂಟು ಸಾವಿರದ ಐನೂರ ನಾಲ್ಕಿಗೆ ನಾನು ಮಲ್ಟಿಪ್ಲೈ ಮಾಡಿದಾಗ ಅದೇನು ಬರುತ್ತೋ ಅದು ಎಕ್ಸ್ಟ್ರಾ ಕೊಟ್ಟಿದ್ದೀನಿ. ಬಟ್ ನನಗೆ ಒಂದು ಗ್ರಾಮ್ ಮೇಲೆ ಇಪ್ಪತ್ತು ರೂಪಾಯಿ ಎಲ್ಲಾದರೂ ಅಂದರೆ ಒಂದು ಒಂದು ವರ್ಷ ಬಿಟ್ಟು ಜಾಸ್ತಿ ಆಗೋಯ್ತು ಅಂತಂದರೆ ನಾನು ಕೊಟ್ಟಿರುವಂಥ ಪ್ರೈಸ್ ನನಗಲ್ಲಿ ಈಕ್ವಲ್ ಆಗಿಬಿಡುತ್ತೆ. ನಾನು ಎತ್ಕೊಂಡೋಗಿ ಕೊಟ್ಟರೆ ನನಗೆ ಅವತ್ತಿನ ರೇಟ್ ಏನಿದೆಯೋ ಅದು ಕಂಪ್ಲೀಟಾಗಿ ನನಗೆ ಕೊಡ್ತಾರವರು. ಸೊ ಇದು ಬಂದು ಫುಲ್ಲು ಅಷ್ಟಲಕ್ಷ್ಮಿ ಬಿಂದಿಗೆ, ತುಂಬ ಸಾದಾ ಇರುವಂತಹದ್ದು ಇತ್ತು. ಅಂದರೆ ಇದೇನು ಇಲ್ಲಿ ಡಿಸೈನ್ ಇದೆ, ನಾರ್ಮಲ್ ಡಿಸೈನು, ಆ ಡಿಸೈನ್ ಇರುವಂತಹ ಒಂದು ಬಿಂದಿಗೆಗಳೇ ಇತ್ತು. ನಾನೇನು ಮಾಡಿದೆ ಅಂದರೆ ಕೊಡೋ ದುಡ್ಡು ಕೊಡ್ತಾ ಇದ್ದೀವಿ, ಸೊ ಚೆನ್ನಾಗಿ ಡಿಸೈನು ಚೆನ್ನಾಗಿ ವರ್ಕ್ ಇರುವಂಥದ್ದೇ ತಗೊಳ್ಳೋಣ ಅಂತ. ಸೊ ಇದರಲ್ಲಿ ಆ್ಯಂಟಿಕ್ಕು ಬರುತ್ತೆ, ಅಂದರೆ ನಿಮಗೆ ಇನ್ನೂ ವರ್ಕ್ ಚೆನ್ನಾಗಿರುತ್ತೆ, ಅದರಲ್ಲಿ ಇನ್ನೂ ಚೆನ್ನಾಗಿ ಒಂಥರ ಒಳಗೆಲ್ಲ ವರ್ಕ್ ಮಾಡಿರ್ತಾರೆ, ಬ್ಲ್ಯಾಕ್ ಪಾಲಿಶ್ ಹಾಕಿರ್ತಾರೆ. ಸೊ ನೋಡೋದಕ್ಕೆ ಚೆನ್ನಾಗಿರುತ್ತೆ, ಬಟ್ ನೋಡೋದಕ್ಕೆ ಎಲ್ಲೋ ಒಂದು ಕಡೆ ಡೂಪ್ಲಿಕೇಟ್ ಅನ್ನೋ ಥರ ಮನ್ಸು ಅನಿಸುತ್ತೆ. ಬಟ್ ಬೆಳ್ಳಿನೇ ಅದೂ ಅದನ್ನು ಆ್ಯಂಟಿಕ್ ಅಂತ ಹೇಳ್ತಾರೆ. ನೀವು ಒಡವೆ ಅಂಗಡಿಗಳಲ್ಲಿ ಹೋದಾಗ ವಿಚಾರಿಸಿ ನೋಡಿ, ನಿಮಗೆ ಬ್ಲ್ಯಾಕ್ ಪಾಲಿಶ್ ಹಾಕಿ ತುಂಬ ವರ್ಕ್ ಎಲ್ಲ ಜಾಸ್ತಿ ಇದೆ ಅದರಲ್ಲಿ ಆ್ಯಂಟಿಕ್ ವರ್ಕ್ ಅಂತಂದರೆ ಅದು ಬಂದು ಆ್ಯಂಟಿಕ್. ಅದಕ್ಕೆ ವೇಸ್ಟೇಜ್ ಮೇ ಬಿ ವೇಸ್ಟೇಜು ಕೂಲಿನೋ ಏನೋ ಹಾಕ್ತಾರೆ, ನಾನು ಸರಿಯಾಗಿ ಕೇಳಲಿಲ್ಲ. ಸೊ ಇದು ಬಂದು ನಾರ್ಮಲ್ ವರ್ಕ್ ಇರುವಂಥದ್ದು. ಸೊ ಅಷ್ಟಲಕ್ಷ್ಮಿ ಟೋಟಲಾಗೆ ಆರು. ಇಲ್ಲಿ ನೋಡಿ, ಇಲ್ಲಿಂದ ಒಂದು ಎರಡು, ಇದನ್ನು ಗುರ್ತಿಟ್ಕೊಂಡು ಎಲ್ಲ ನೋಡೋದಕ್ಕೆ ಒಂದು ಸ್ವಲ್ಪ ಸಿಮಿಲರ್ ಆಗಿ ಇರುತ್ತಲ್ಲ. ಸೊ ಇಲ್ಲಿ ಮಗು ಎತ್ಕೊಂಡಿರುವಂಥ ಒಂದು ಇದಿದೆ. ಸೊ ಇಲ್ಲಿಂದ ಲೆಕ್ಕ ಹಾಕಿದ್ರೆ ಒಂದು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು, ಟೋಟಲ್ಲು ಎಂಟು. ಎಂಟು ಅಷ್ಟ ಅಂದರೆ ಎಂಟಲ್ವ. ಸೊ ಎಂಟು ಲಕ್ಷ್ಮಿಯರು ಇರುವಂತಹ ಒಂದು ಡಿಸೈನ್ ಚೆನ್ನಾಗಿ ಮಾಡಿದ್ದಾರೆ. ವರ್ಕ್ ಒಂದೊಂದೂ ಅಷ್ಟೇ ಅಷ್ಟು ಚೆನ್ನಾಗಿದೆ ವರ್ಕು. ಆ್ಯಂಡ್ ನೆಕ್ಸ್ಟ್ ಬಂದು ಇಲ್ಲಿ ಗಣೇಶ ಇದೆ.
ಬಿಂದಿಗೆ ಫುಲ್ಲೂ ಒಳಗಡೆ ಬಂದು ಫುಲ್ ವೈಟಾಗೆ ಬರುತ್ತೆ. ಹಿಂದೆ ಇಲ್ಲಿ ನಮಗೆ ಇಲ್ಲಿ ಇಟ್ಕೊಳ್ಳೋದಕ್ಕೆ ಸ್ಕಿಡ್ ಆಗಬಾರ್ದು ಅಂತ ಈ ರೀತಿ ಡಿಸೈನ್ ಕೊಟ್ಟಿದ್ದಾರೆ. ಸೊ ಫುಲ್ ಎಲ್ಲೂ ಅಷ್ಟೇ ವರ್ಕು ಎಲ್ಲೆಲ್ಲಿ ಏನೇನು ಬೆಸ್ಟಾಗಿ ಮಾಡ್ಬೋದೋ ಅದನ್ನೆಲ್ಲ ಮಾಡಿದ್ದಾರೆ. ಸೊ ಬೇರೆದು ಬರುತ್ತೆ, ಅಂದರೆ ಈ ಥರ ಸಾದಾ ಬರುತ್ತೆ, ಒಂದು ಸ್ವಲ್ಪ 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 ಡಿಸೈನ್ ಇರುವಂತಹ ಒಂದು ಬೆಳ್ಳಿ ಬಿಂದಿಗೆಗಳನ್ನು ಇದ್ದಾವೆ. ನಮ್ಗೆ ಹೇಗೆ ಬೇಕೋ ಹಾಗೆ ನಾವು ತೊಗೋಬೋದು. ಸೊ ನಾನು ಇದೊಂದು ಸ್ವಲ್ಪ ದೊಡ್ಡದಾಗಿತ್ತು, ಚೆನ್ನಾಗಿತ್ತು, ಸೊ ಹಾಗಾಗಿ ಇದನ್ನೇ ತೊಗೊಂಡೆ. ನಮ್ಮ ಮನೆಯವ್ರು ಬಂದು ಏನೋ ಒಂದು ಸ್ವಲ್ಪ ದೊಡ್ಡದು ನೋಡೋಣ ಅಂದರು, ನಾನು ಜಾಸ್ತಿ ದೊಡ್ಡದು ಬೇಡ ಅಂತ ಹೇಳಿ ಒಂದೇ ತೊಗೊಂಡೆ. ಬಟ್ ಈ ಸಲ ಬಂದು ನಾನು ದೇವರನ್ನು ಇದರಲ್ಲಿ ಸೀರೆ ಉಡಿಸಿ ಕೂರಿಸ್ಲಿಲ್ಲ. ತಾಮ್ರದ ಬಿಂದಿಗೆ ಇದೆ ಚಿಕ್ಕದು, ಯಾಕಂದರೆ ಇದೊಂದು ಸ್ವಲ್ಪ ದೊಡ್ಡದಾಗಿತ್ತು, ಹಾಗಾಗಿ ನನಗೆ ಜಾಸ್ತಿ ದೊಡ್ಡದಾಗಿ ಬಂದ್ಬಿಡತ್ತೆ ದೇವ್ರದ್ದು ಅಂತ ಹೇಳಿ ಚಿಕ್ಕ ಬಿಂದಿಗೆಯಲ್ಲಿ ಕೂರಿಸಿದ್ದೆ. ಇದನ್ನು ದೇವ್ರ ಬಲಭಾಗದಲ್ಲಿಟ್ಟು ಇದರಲ್ಲಿ ಬೊಕ್ಕೆ ಟೈಪ್ ನಾನು ಸೇವಂತಿಗೆ ಹೂವನ್ನು ಇಟ್ಟಿದ್ದೆ. ಸೊ ಅದು ನನ್ನ ವೀಡಿಯೋ ನಿಮಗೆ ಸೈಡಲ್ಲಿ ಹಾಕ್ತೀನಿ, ಬೇಕಾದರೆ ನೋಡಿ. ಸೊ ಇದರ ಪ್ರೈಸ್ ಎಷ್ಟಾಯಿತು ಅಂದರೆ ನೀವೇ ಲೆಕ್ಕ ಹಾಕ್ಬೋದು ಆರಾಮಾಗಿ. ನೂರ ಹದಿನೈದು ರೂಪಾಯಿ ಪ್ಲಸ್ ಹದ್ ಹದಿನಾರು ರೂಪಾಯಿ ಇಂಟು ಸಾವಿರದ ಐನೂರ ನಾಲ್ಕು ಗ್ರಾಮ್ಸು, ಮತ್ತು ಅದಕ್ಕೆ three percent G S T, around ಎರಡು ಲಕ್ಷದ ಐದು ಸಾವಿರ ಆರು ಸಾವಿರ ಏನೋ ಹೇಳಿದ್ರು, ಎರಡು ಲಕ್ಷದ ಐದು ಸಾವಿರ ಏನೋ ಹೇಳಿದ್ರು. ನಾವೊಂದು ಟು ತ್ರೀ ತೌಸಂಡ್ ಬಂದು ಕಮ್ಮಿ ಮಾಡಿಬಿಟ್ಟು ಕೊಟ್ವಿ. ಸೊ ಎಲ್ಲ ಎರಡು ಲಕ್ಷ ಅಂದ್ಕೊಳ್ಳಿ, ಎರಡು ಲಕ್ಷದ ಎರಡು ಸಾವಿರ ಆ ರೀತಿ ನನಗೆ ಇದ್ರ ಪ್ರೈಸ್ ಬಿದ್ದಿದ್ದು. ಸೊ ಕೆ ಜಿ ಬಂದು ಒಂದು ಲಕ್ಷದ ಹದಿನೈದು ಸಾವಿರ ಇದೆ ವಿತೌಟ್ ಜಿ ಎಸ್ ಟಿ ಮತ್ತು ಅದ್ರದ್ದು ಹಾಕುವಂಥ ಪ್ಲಸ್ ಹದಿನಾರು ರೂಪಾಯಿ ಅದು ಬಿಟ್ಟು ಅದನ್ನು ಸೇರಿಸ್ಕೊಂಡ್ರೆ ನಿಮಗೆ ಜಾಸ್ತಿನೇ ಬೀಳುತ್ತೆ. ಸೊ ಇದು ಒಂದೂವರೆ ಕೆ ಜಿ ಇರೋದ್ರಿಂದ ನನಗೆ ಈ ಪ್ರೈಸ್ ಬಿತ್ತು. ಹೇಗಿದೆ ಬಿಂದಿಗೆ ಅಂತ ಕಮೆಂಟ್ ಮಾಡಿ. ನನಗೇನೋ ಕರೆಕ್ಟಾಗಿದೆ ಅನ್ನಿಸ್ತು. ನಮ್ಮ ಮನೆಯವರು ಒಂದು ಸ್ವಲ್ಪ ಚಿಕ್ಕದಿದೆ ತೊಗೊಳ್ತೀಯ ಇನ್ನೂ ದೊಡ್ಡದು ಅಂತ ಕೂಡ ಕೇಳಿದ್ರು. ಆ್ಯಂಡ್ ಮತ್ತೆ ಬಂದು ಅಲ್ಲಿ ಏನಂತಂದರೆ ಬಿಂದಿಗೆಯಲ್ಲಿ ನೀರು ಹಾಕಿ ತೋರಿಸ್ತಾರೆ, ನಮಗೆ ಟೆಸ್ಟ್ ಮಾಡಿ ತೋರಿಸ್ತಾರೆ. ಯಾಕಂದರೆ ಲೀಕ್ ಆಗ್ತಿದೆಯಾ, ಇಲ್ಲೇನಾದರೂ ಡ್ಯಾಮೇಜ್ ಇದೆಯಾ, ಲೀಕ್ ಇದೆಯಾ. ಕೆಲವು ಟೈಮಲ್ಲಿ ಲೀಕ್ ಆಗುತ್ತೆ, ನಮಗೆ ಕೆಳಗೆ ಲೀಕ್ ಆಗ್ತಿರುತ್ತೆ, ನಾವು ದೇವ್ರು ಕೂರಿಸ್ಬಿಟ್ಟಿರ್ತೀವಿ, ಸೀರೆ ಎಲ್ಲನೂ ನೆನೆಯೋದಕ್ಕೆ ಚಾನ್ಸ್ ಇರುತ್ತೆ. ಮತ್ತು ಇಲ್ಲೆಲ್ಲನೂ ಇಲ್ಲೇನಾದರೂ ನೆನೀತಿದೆ, ಇಲ್ಲ ಇಲ್ಲೆಲ್ಲಾದರೂ ಬರ್ತಿದೆ ನೀರು, ಇಲ್ಲ ಇಲ್ಲಿ ಬರ್ತಿದೆ, ಇಲ್ಲೆಲ್ಲಾದರೂ ಮಿಡಲಲ್ಲಿ ಎಲ್ಲಾದರೂ ಒಂದು ಸ್ವಲ್ಪ ಹೋಲಾಗಿದೆ ಅಂದರೆ ನಾವೇನು ದೇವ್ರಿಗೆ ಸೀರೆ ಉಡ್ಸಿರ್ತೀವಿ ಅದೆಲ್ಲ ಕಂಪ್ಲೀಟಾಗಿ. ಸೊ ಅದು ದೇವ್ರದ್ದು ನಾವೇನು ಸೀರೆ ಉಡ್ಸಿರ್ತೀವಿ, ಒಂದು ಒಳ್ಳೆ ಸೀರೆ ತಂದಿರ್ತೀರಾ, ಇಲ್ಲ ಮೈಸೂರು ಸಿಲ್ಕ್ ಸ್ಯಾರಿ ತಂದಿರ್ತೀರಾ, ಇಲ್ಲ ರೇಷ್ಮೆ ಸೀರೆ ಉಡ್ಸಿರ್ತೀರಾ. ಕೆಲವು ಟೈಮಲ್ಲಿ ನಾವು ನೋಡಿದೆ ನೀರನ್ನು ತುಂಬಿಸಿ ಅಲ್ಲಿ ಚೆಕ್ ಮಾಡಿಸಿ ನೀರು ಲೀಕ್ ಆಗ್ತಿದೆಯೋ ಇಲ್ಲ ಲೀಕ್ ಪ್ರೂಫ್ ಅಂತ ನೋಡದೆ ಎತ್ಕೊಂಬಂದ್ಬಿಟ್ರೆ ನಾವೇನಾದರೂ ಮನೆಗೆ ಬಂದು ನೀರಿನ ತುಂಬ, ಕೆಲವರೆಲ್ಲರೂ ನೀರೇ ಮೇಯ್ನಾಗಿ ನೀರು ನೈಂಟಿ ಪರ್ಸೆಂಟ್ ಜನ ಬಂದು ನೀರೇ ತುಂಬಿಸೋದು, ಅಕ್ಕಿ ಎಲ್ಲ ಎಲ್ಲೋ ಒಬ್ರು ತುಂಬಿಸ್ತಾರೆ, ನೀರು ತುಂಬಿಸೇ ತುಂಬಿಸ್ತೀವಲ್ವ. ಸೊ ನೀರು ತುಂಬಿಸಿ ನಾವು ಸೀರೆ ಉಟ್ಟಾಗ ಇಲ್ಲೇನಾದರೂ ಒಂಚೂರು ಡ್ಯಾಮೇಜೋ ಇಲ್ಲ ಏನೋ ಒಂಚೂರು ನೀರಲ್ಲಿ ಲೀಕ್ ಆಗ್ತಿದೆ ಅಂತಂದರೆ ನಾವು ಉಟ್ಟಿರುವಂಥ ಸೀರೆ ಕಂಪ್ಲೀಟಾಗಿ ಬಂದು ನೆನೆಯೋದಕ್ಕೆ ಅಲ್ಲಿ ಇಲ್ಲಿ ನೆಂದು ಒಂಥರ ಕಾಣಿಸೋದಕ್ಕೆ ಚಾನ್ಸ್ ಇರುತ್ತೆ. ಸೊ ಹಾಗಾಗಿ ಆದಷ್ಟು ಅಲ್ಲಿ ಅಂಗಡಿಯಲ್ಲೇ ನೀರು ಫುಲ್ಲಾಗಿ ಕಂಪ್ಲೀಟಾಗಿ ತುಂಬಿಸಿ ನೀವು ಅಲ್ಲೇ ಡಿಸ್ಪ್ಲೇ ಏನೇ ಇಟ್ಟಿದ್ರು ಅವ್ರು ಹೇಳ್ತಾರೆ ನಾವು ಎಲ್ಲ ಚೆಕ್ ಮಾಡಿ ಡಿಸ್ಪ್ಲೇ ಇಟ್ಟಿದ್ದೀವಿ, ಅದೆಲ್ಲ ನೋಡಿಬಿಟ್ಟೆ ನಾವು ಇಟ್ಟಿರೋದು ಅಂತ. ಆ ಥರ ಎಲ್ಲ ಏನೂ ಇಲ್ಲ, ಜಸ್ಟ್ ನೀರು ತುಂಬಿಸಿ ಅವ್ರ ಮುಂದೆನೇ ಒಂದು ಐದು ನಿಮಿಷ ಬಿಟ್ಟು ನೀರು ಲೀಕ್ ಆಗಲ್ಲ ಅಂದರೆ ಮಾತ್ರ ಅದನ್ನು ಪರ್ಚೇಸ್ ಮಾಡಿ, ಇಲ್ಲ ಅಂದರೆ ಇನ್ನೊಂದು ಯಾವುದಕ್ಕಾದರೂ ನೋಡಿ ಅದನ್ನು ನೀರು ಲೀಕ್ ಆಗ್ತಿದೆಯಾ ಇಲ್ಲ ಅಂತ ನೋಡಿ ಪರ್ಚೇಸ್ ಮಾಡೋದು ತುಂಬ ತುಂಬಾ ಒಳ್ಳೆಯದು. ಸೊ ಇದು ನಾನು ತಗೊಂಡಂತಹ ಬೆಳ್ಳಿ. ಸೊ ಇದಕ್ಕೆ ಹಾಲ್ಮಾರ್ಕ್ ಪ್ರೈಸ್ ಬಂದು ನಮ್ಗೆ ಯಾವತ್ತೂ ಅಷ್ಟೇ ಅವತ್ತಿನ ರೇಟ್ ಬಂದು ನಮಗೆ ಬಂದುಬಿಡುತ್ತೆ. ನಮಗೆ ಇದನ್ನು ಬಿಲ್ಲಲ್ಲೇ ಮೆನ್ಷನ್ ಮಾಡ್ತಾರೆ, ಇದು ಯಾವ ಥರ ಬೆಳ್ಳಿ ಅಂತ. ಸೊ ಇದು ನಾನು ತಗೊಂಡಿದ್ದು ಯಲಹಂಕದ ಸುಮತಿ ಜ್ಯುವೆಲ್ರಲ್ಲಿ. ಯಲಹಂಕದಲ್ಲಿ ಬಸ್ ಸ್ಟಾಪ್ ಒಳಗಡೆ ಬಸ್ ಸ್ಟಾಪ್ ಇದೆ, ಅಲ್ಲಿ ಹೋದ್ರೇ ನಿಮಗೆ ಸುಮತಿ ಜ್ಯುವೆಲರ್ ಅಂತ ಬರುತ್ತೆ. ಇಲ್ಲ ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರು ಡೈರೆಕ್ಟ್ ಅಡ್ರೆಸ್ಗೆ ಕರ್ಕೊಂಡು ಹೋಗುತ್ತೆ, ನೀವು ಆರಾಮಾಗಿ ಹೋಗ್ಬೋದು ಅಲ್ಲಿಗೆ. ಒಳ್ಳೆಯ ಅಫೋರ್ಡಬಲ್ ಪ್ರೈಸೇ, ಪರವಾಗಿಲ್ಲ, ಅಲ್ಲಿ ತೊಗೊಬೋದು. ನನಗೆ ಲಲಿತದಲ್ಲಿ ನಾನು ಬಂದು ತಗೊಂಡ್ಮೇಲೆ ಗೊತ್ತಾಯಿತು ಇದ್ರ ಬಗ್ಗೆ. ಇಲ್ಲಾಂದರೆ ಮೇ ಬಿ ಇನ್ನೂ ಸ್ವಲ್ಪ ಚೆನ್ನಾಗಿರೋದು ninety two point five percentage ಇರುವಂತಹ ಬೆಳ್ಳಿಯ ದೇವರು ಸಾಮಾನುಗಳನ್ನೇ ತೊಗೋಬೋದಾಗಿತ್ತು. ಬಟ್ ಓಕೆ, ನಾನು ದೊಡ್ಡ ದೀಪಗಳು ತೊಗೋಬೇಕು ಅಂತ ಪ್ಲ್ಯಾನ್ ಇದೆ. ಸೊ ಅದಕ್ಕೆ ಅದನ್ನು ಬೇಕಾದರೆ ನೈಂಟಿ ಟೂ ಪಾಯಿಂಟ್ ಫೈವಲ್ಲೇ ಕಂಪ್ಲೀಟಾಗಿ ಪ್ಯೂರಲ್ಲೇ ತೊಗೊಳ್ಳೋಣ ಅಂತ ಹೇಳಿ ಡಿಸೈಡ್ ಮಾಡಿದ್ದೀನಿ. ಬೆಳ್ಳಿ ತೊಗೊಳ್ಳುವಾಗ ಆಗುವಂಥ ಮೋಸ ಏನು ಅಂದರೆ, ನಮಗೆ ನೈಟ್ ಸೆವೆಂಟಿ ಫೈವ್ ಪರ್ಸೆಂಟ್ ಕೊಡ್ತೀನಿ ಅಂತಾರೆ, ಕೆಲವರು ಅರ್ಧಕ್ಕರ್ಧ ಅಂತಾರೆ. ಯಾವುದೇ ಕಾರಣಕ್ಕೂ ಅಷ್ಟೇ ಒಂದು ಸ್ವಲ್ಪ ದೊಡ್ಡ ದೊಡ್ಡ ಅಂಗಡಿಗಳಲ್ಲಿ ತಗೊಳ್ಳೋದು ಒಳ್ಳೆಯದು. ಅವ್ರು ಬಂದು ಫುಲ್ ಗ್ಯಾರಂಟಿ ಕೊಡಬೇಕು, ನಿಮಗೆ ಬಿಲ್ಲಲ್ಲಿ ಮೆನ್ಷನ್ ಮಾಡಬೇಕು, ಯಾವತ್ತಿದ್ರೂ ನಿಮ್ಗೆ ಈ ಪ್ರೈಸ್ ಕೊಡ್ತೀವಿ ಅಂತ ಅವರು ಹೇಳಬೇಕು. ಅಂಥ ಬೆಳ್ಳಿಯಲ್ಲಿ ಅಂಗಡಿಗಳಲ್ಲೇ ಪರ್ಚೇಸ್ ಮಾಡಿ. ಸಣ್ಣ ಪುಟ್ಟ ಅಂಗಡಿಗಳಲ್ಲಿ ಏನಾಗುತ್ತೆ ಅಂದರೆ, ಅವರು ಸಂಪಾದನೆ ಮಾಡೋಕ್ಕೋಸ್ಕರನೇ ಅಂಗಡಿ ಇಟ್ಕೊಂಡಿರ್ತಾರೆ. ಸೊ ನಮಗೆ ಕೆಲವು ಟೈಮಲ್ಲಿ ಗೊತ್ತಾಗಲ್ಲ, ಆವಾಗ ನಮಗೆ ಫುಲ್ಲಾಗೆ ಯಾಮಾರಿಸ್ತಾರೆ. ಸೊ ಅಲ್ಲಿ ತರ್ಟಿ ಫೈವ್ ಪರ್ಸೆಂಟ್ ಕೂಡ ಬೆಳ್ಳಿ ಇರಲ್ಲ, ಬದಲಾಗ ಅದ್ರ ಜೊತೆಗೆ ಫುಲ್ಲು ಕಬ್ಬಣ ಅದು ಇದು ಮಿಕ್ಸ್ ಇರುತ್ತೆ. ನೀವು ಹಾಕ್ಕೊಂಡಾಗಲೇ ಗೊತ್ತಾಗುತ್ತೆ ಕಾಲು ಕಪ್ಪಾಗೋದು ಚೈನ್ದು. ಮತ್ತು ಪಾತ್ರೆಗಳು ಬಂದು ನೀವು ತಂದ ಮೇಲೆ, ಬೆಳ್ಳಿ ಸಾಮಾನು ಪಾತ್ರೆಗಳು ತಂದ ಮೇಲೆ ಕಪ್ಪು ಕಪ್ಪಾಗೋದು, ಮತ್ತು ಅದನ್ನು ತೊಗೊಂಡೋಗಿ ಕೊಟ್ಟರೆ ಅವರು ಅರ್ಧ ಬೆಲೆಗೆ ವಾಪಸ್ ತೊಗೊಳ್ತಾರೆ. ಸೊ ಆ ಥರ ಎಲ್ಲ ಆಗೈತೆ ಮೋಸ. ಸೊ ಅಂಥದ್ದನ್ನೆಲ್ಲ ತೊಗೊಳಕ್ಕೆ ಹೋಗ್ಬೇಡಿ. ಮತ್ತು ಟೆಸ್ಟ್ ಮಾಡೋದಕ್ಕೆ ಅಂತಲೇ ಅವ್ರ ಹತ್ರ ಒಂದು ಲಿಕ್ವಿಡ್ಗಳನ್ನು ಇಟ್ಕೊಂಡಿರ್ತಾರೆ ದೊಡ್ಡ ದೊಡ್ಡ ಅಂಗಡಿಗಳಲ್ಲಿ. ನೀವೇನೇ ಬೆಳ್ಳಿ ಎತ್ಕೊಂಡು ಹೋಗಿ ಕೊಡಿ, ಅವ್ರ ಅಂಗಡಿದೇ ನೀವು ಎತ್ಕೊಂಡು ಹೋಗಿ ಕೊಟ್ರು ಚೆಕ್ ಮಾಡ್ತಾರೆ. ಚೆಕ್ ಮಾಡಿನೇ ಅವ್ರು ನಮಗೆ ಪ್ರೈಸನ್ನೇ ಕೊಡೋದು. ನಾನು ಯಾವುದೋ ಇದೇ ಥರ ಒಂದು ಅಂಗಡಿಯಲ್ಲಿ ಬೆಳ್ಳಿ ತೊಗೊಂಡಿದ್ದೆ ಚೈನ್ ಎಲ್ಲನೂ. ಸೊ ಎತ್ಕೊಂಡೋಗಿ ಹಾಕ್ಕೊಂಡ್ರೆ minimum seventy four purse seventy percent ಕೂಡ ನನಗೆ ದುಡ್ಡು ಕೊಡಲಿಲ್ಲ. ಮತ್ತು ಇನ್ನೊಂದು ಮಗುದು ಖಡ್ಗ ಎಲ್ಲ ಇತ್ತು, ಅದನ್ನು ಕೊಟ್ಟರೆ ಅವ್ರು ಅದನ್ನು ತೊಗೊಳ್ಳೇ ಇಲ್ಲ, ಬೇಡ ಅಂತ ವಾಪಸ್ ಕೊಟ್ಬಿಟ್ರು, ಫುಲ್ ಡೂಪ್ಲಿಕೇಟ್ ಅಂತ. ಸೊ ಈ ರೀತಿ ಮೋಸ ನಡೀತೆ ಸಣ್ಣ ಸಣ್ಣ ಪುಟ್ಟ ಅಂಗಡಿಗಳಲ್ಲಿ. ಆದಷ್ಟು ಒಂದು ಸ್ವಲ್ಪ ದೊಡ್ಡ ಅಂಗಡಿನೇ ನೋಡಿ ಅವರ ಪ್ರೈಸ್ ವಿಚಾರಿಸಿ. ನನಗೆ ಗೊತ್ತಿರೋ ಮಟ್ಟಕ್ಕೆ ಅವತ್ತಿನ ಪ್ರೈಸು ಮತ್ತು ಹದಿನಾರು ರೂಪಾಯಿ ಪ್ಲಸ್ಸು ಆಗುತ್ತೆ ಒಂದು ಗ್ರಾಮ್ಗೆ, ಮತ್ತು three percent G S T ಈ ಥರ ಇದ್ದರೆ ಮಾತ್ರ ತೊಗೊಳ್ಳಿ. ನಿಮಗೆ ಸೆವೆಂಟಿ ಫೈವ್ ಪರ್ಸೆಂಟ್ ನಾವು ಕೊಡ್ತೀವಿ, ವೇಸ್ಟೇಜ್ ಇಲ್ಲ, ಕೂಲಿ ಇಲ್ಲ, ಬರೀ ಜಿ ಎಸ್ ಟಿ ಅಂದರೆ ಅದು ಎಷ್ಟು ಪರ್ಸೆಂಟೇಜ್ ಬೆಳ್ಳಿ ಅಂತ ವಿಚಾರಿಸಿ. ಸೊ ಅವಾಗ ಅವರು ninety two point five percent ಅಷ್ಟು ಬೆಳ್ಳಿ ಇದೆ ಇದರಲ್ಲಿ ಅಂತ ಹೇಳಿ ಬಿಲ್ಲಲ್ಲಿ ಮೆನ್ಷನ್ ಮಾಡಿದ್ರೆ ಮಾತ್ರ. ಬಿಲ್ ಬಂದು ಪ್ರಿಂಟೆಡ್ ಬಿಲ್ ಆಗಿರಬೇಕು, ಅದರಲ್ಲಿ ಜಿ ಎಸ್ ಟಿ ನಂಬರ್ ಎಲ್ಲನೂ ಇರುತ್ತೆ, ಅದೆಲ್ಲನೂ ಇರಬೇಕು, ಕಂಪ್ಲೀಟಾಗಿ ಒರಿಜಿನಲ್ ಬಿಲ್ ಆಗಿರಬೇಕು. ಈ ಬರೆಯುವಂತಹ ಬಿಲ್ಲು ಮತ್ತು ಅದರಲ್ಲಿ ಬಂದು ಸರಿಯಾದ ರೀತಿಯಲ್ಲಿ ಏನೇನೂ ಮೆನ್ಷನ್ ಆಗಿರಲ್ಲ ಅಂಥ ಬಿಲ್ಗಳು ಬೇಡ. ಆದಷ್ಟು ಕಂಪ್ಯೂಟರೈಸ್ ಆಗಿರುವಂತಹ ಡಿಜಿ ಡಿಜಿಟೈಸ್ ಆಗಿರುವಂತಹ ಬಿಲ್ಲನ್ನು ತೊಗೊಂಡು ಅವರೊಂದು ಇಟ್ಕೋತಾರೆ, ನಿಮಗೊಂದು ಕೊಡ್ತಾರೆ. ಬಿಲ್ಗಳನ್ನು ಭದ್ರವಾಗಿ ಇಟ್ಕೊಳ್ಳಿ. ನಿಮಗೆ ಅವರು ಬೈಬ್ಯಾಕ್ ಏನಿದೆ, ಅವ್ರೇನು ತಗೊ ತಗೊಳ್ತಾರೆ, ನಿಮಗೇನು ಕೊಡ್ತಾರೆ ಅನ್ನೋದನ್ನ ತಿಳ್ಕೊಂಡು ನೀವು ಯೋಚನೆ ಮಾಡಿ. ಹದಿನಾರು ರೂಪಾಯಿ ಪ್ಲಸ್ ಆಗೋದನ್ನು ಯೋಚನೆ ಮಾಡೋಕ್ಕೆ ಹೋಗಬೇಡಿ. ಆದಷ್ಟು ಹದಿನಾರು ರೂಪಾಯಿ ಒಂದು ಗ್ರಾಮ್ ಮೇಲೆ ಕೊಟ್ಟು ತೊಗೊಳೋದ್ರಲ್ಲಿ ತಪ್ಪೇ ಇಲ್ಲ. ಯಾಕಂದರೆ ಇನ್ನೊಂದು ವರ್ಷದಲ್ಲಿ ಹೇಗೋ ಒಂದು ಗ್ರಾಮ್ ಬೆಳ್ಳಿ ಬೆಲೆ ನೂರೈವತ್ತು ರೂಪಾಯಿವರೆಗೂ ಹೋಗೋದ್ರಲ್ಲಿ ಅನುಮಾನನೇ ಇಲ್ಲ. ಯಾಕಂದರೆ ಎಂಬತ್ತೊಂಬತ್ತು ರೂಪಾಯಿ ಇತ್ತು ಹೋದ ವರ್ಷ. ಇವತ್ತಿನ ರೇಟ್ಗೆ ನೀವು ಯೋಚನೆ ಮಾಡಿದ್ರೆ ತೊಂಬತ್ತೊಂಬತ್ತು ಮತ್ತು ನೂರ ಒಂಬತ್ತು ಆ್ಯಂಡ್ ನೆಕ್ಸ್ಟು ನೂರ ಹತ್ತೊಂಬತ್ತುವರೆಗೂ ಈಗ ಗ್ರಾಮ್ ಅಂದರೆ ಹತ್ತತ್ರ ಮೂವತ್ತು ರೂಪಾಯಿ ಬಂದು ಗ್ರಾಮ್ ಮೇಲೆ ಇನ್ಕ್ರೀಸ್ ಆಗಿದೆ. ಈಗ ಹತ್ತತ್ರ ನೂರಿಪ್ಪತ್ತು, ನೂರ ಹದಿನೆಂಟು, ನೂರ ಹದ್ ಹದಿನೇಳು ಈ ರೀತಿ ಏರುಪೇರಾಗ್ತಾಯಿದೆ ಬೆಳ್ಳಿ ರೇಟು. ನನ್ನ ಪ್ರಕಾರ ಇನ್ನು ಬರೋ ವರ್ಷಕ್ಕೆ ನೂರೈವತ್ತು ರೂಪಾಯಿ ಆಗೋದ್ರಲ್ಲಿ ಯಾವುದೇ ರೀತಿ ಸಂಶಯ ಇಲ್ಲ. ಸೊ ಹಾಗಾಗಿ ಯಾವುದೇ ರೀತಿ ನಿಮಗೆ ಮೋಸನೂ ಆಗಲ್ಲ. ನೀವೇನು ಇವತ್ತಿನ ವರ್ಷಕ್ಕೆ ಫುಲ್ ಕೊಟ್ಟು ಬಂದಿರ್ತೀರ ದುಡ್ಡು, ಬರೋ ವರ್ಷ ನಿಮಗಿನ್ನೂ ಜಾಸ್ತಿನೇ ಹಣ ಸಿಗುತ್ತೆ. ನೀವು ಒಂದು ವೇಳೆ ಅದನ್ನು ಕೊಡ್ತೀನಿ ಅಂತಂದರೆ ಒಂದು ಗ್ರಾಮ್ ಮೇಲೆ ಹದಿನಾರು ರೂಪಾಯಿ ಜಾಸ್ತಿ ಕೊಟ್ಟಿದ್ರು ಪರವಾಗಿಲ್ಲ. ನನ್ನ ಪ್ರಕಾರ ಬರೋ ವರ್ಷ ಅಂತಂದಾಗ ಅದು ಕೊಟ್ಟಿರೋಂಥ ಹಣ ಡಬಲ್ ಆಗಿ ನಿಮಗೆ ಬೆಳ್ಳಿಯಾಗೆ ನಿಮಗೆ ಸಿಕ್ಕಿರುತ್ತೆ. ಸೊ ಹಾಗಾಗಿ ನೀವು ಯಾವುದೇ ರೀತಿ ಯೋಚನೆ ಮಾಡೋಂಥದ್ದಿಲ್ಲ. ನೈಂಟಿ ಟೂ ಪಾಯಿಂಟ್ ಫೈವ್ ಅನ್ನೇ ತಗೊಳ್ಳಿ. ಹೋದ ವರ್ಷ ನಾನು ಹಾಕಿರೋ video G S T G S T ಮಾತ್ರ ಕೂಲಿ ಇಲ್ಲ ಅಂತಲೇ ಹಾಕಿದ್ದೆ ಲಲಿತಾ ಜ್ಯುವೆಲರಿದು. ಬಟ್ ನನಗೆ ಸೆವೆಂಟಿ ಫೈವ್ ಪರ್ಸೆಂಟ್ ಅಂದಾಗ ಎಲ್ಲೋ ಒಂದು ಕಡೆ ಯಾಕೆ ಸೆವೆಂಟಿ ಫೈವ್ ಪರ್ಸೆಂಟ್ ಕೊಡ್ತಾರೆ ಆ ಥರ ಮನ್ಸು ಅನ್ನಿಸ್ತು. ಸೊ ತಗೊಳ್ಳೋದು ತೊಗೊಳ್ತೀವಿ, ಒಂಚೂರು ದುಡ್ಡು ಜಾಸ್ತಿ ಆದರೂ ಪರವಾಗಿಲ್ಲ, ಪ್ಯೂರಿಟಿಯಿಂದ ತಗೋ ಇರೋದನ್ನ ತೊಗೊಂಡ್ರೆ ಯಾವುದೇ ರೀತಿ ತೊಂದರೆ ಇಲ್ಲ, ಆರಾಮಾಗಿ ತೊಗೊಬೋದು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಖಂಡಿತವಾಗ್ಲೂ ಕಂಪ್ಲೀಟ್ ಇನ್ಫಾರ್ಮೇಷನ್ ಆಗಿರುತ್ತೆ ಅನ್ಕೋತೀನಿ. ಹಾಗೆಯೇ ಬೆಳ್ಳಿ ಬಗ್ಗೆ ಏನು ಅನ್ನಿಸ್ತು ಅಂತಲೂ ಕಮೆಂಟ್ ಮಾಡಿ. ಯಾಕಂದರೆ ತುಂಬ ಜನರ ಆಸೆ ಇದು, ಮನೇಲಿ ಒಂದು ಬೆಳ್ಳಿ ಬಿಂದಿಗೆ ತೊಗೋಬೇಕು, ಬೆಳ್ಳಿ ದೀಪದಲ್ಲಿ ದೇವ್ರಿಗೆ ದೀಪ ಹಚ್ಚಬೇಕು, ಹಬ್ಬದ ದಿವಸ ಚೆನ್ನಾಗಿ ಮನೇಲಿ ಅಲಂಕಾರ ಮಾಡಬೇಕು ಅಂದ್ಕೊಂಡಿರ್ತೀರ. ಸಣ್ಣ ಪುಟ್ಟದಲ್ಲಿ ಕೂಡಿಟ್ಕೊಂಡು ನೀವು ಮಾಡ್ಕೋಬೋದು. ನಿಮಗೆ ಅರ್ಧ ಕೆ ಜಿಯಿಂದನೂ ಬಿಂದಿಗೆ ಅವೈಲೇಬಲ್ ಇದೆ. ನಿಮಗೆ ತ ನಿಮ್ಮ ನಿಮ್ಮ ಶಕ್ತಿಗೆ ತಕ್ಕ ಹಾಗೆ ಅರ್ಧ ಕೆ ಜಿನೂ ತೊಗೋಬೋದು, ಮುಕ್ಕಾಲು ಕೆ ಜಿನೂ ತೊಗೋಬೋದು, ಒಂದು ಕೆ ಜಿನೂ ತೊಗೋಬೋದು. ನನಗೆ ಇಷ್ಟು ಸಾಕಾಗಿತ್ತು, ಹಾಗಾಗಿ ನಾನು ಇದನ್ನು ತೊಗೊಂಡೆ. ಈ ವಿಡಿಯೋ ನಿಮ್ಗೆ ಏನೆನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆಯೇ ಬೆಳ್ಳಿ ಬಗ್ಗೆ ಇನ್ಫಾರ್ಮೇಷನ್ ಫುಲ್ಲು ಸಿಗ್ತಾ ಅಂತಲೂ ಕಮೆಂಟ್ ಮಾಡಿ. ಒಂದು ವೇಳೆ ಏನಾದರೂ ಡೌಟ್ ಇದ್ದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Take care, bye.